ಎನ್ನೊಟ್ಟುಗು ನಮ್ಮ ರೋಹಿತಾಕ್ಷ ಉಲ್ಲೇರ್. ಯಾನ್ ಎಕಡೆ ಪನ್ಲೆಕ ಎನ್ನ ಬೊಂಬೈಡ್ ಎಂಕುಲು ಮಸ್ತ್ ಕಾಲೊಡ್ದಿಂಚಿ ಕಲಾವಿದರ ನಾಡೊಂದುಲ್ಲ. ಸಾಧಾರಣ ದಕುಲು ಏರ್ಲ ಅಂಚಿನಕ್ಕೆ ಒಂಜಿ ಜನರ್ದ ಒಂಜಿ ರಡ್ಡ್ ಮೂಜಿ ಕಲಾವಿದರ ಪುಂಡ ಆ ಒಂಜಿ ಮಲ್ಟಿ ಟ್ಯಾಲೆಂಟೆಡ್ ಕಲಾವಿದರು ಎಂಕ ಇದಮುಟ್ಟ ಯಾನ್ ಪತ್ತು ಇಲೆಕೊಡು ಎಂಕ ತೋಜಿದ್ ಬೈದಿಜರ್. ಎಂಕಲ ಶೇಖರಣ್ಣೆ ಉಲ್ಲೇರು, ಬಟ್ ಸಮಥಿಂಗ್ ಡಿಫರೆಂಟ್ ಅವು. ಈ ಹುಡುಗೆ ಈರ್ ಎಂಚಿನ ಪಂಡಲ ವಾಲಿಡ್ ಸಂಗೀತ ಪ್ರಿಯವಾದ ಸಂಗೀತದ ತಜ್ಞರೊಟ್ಟು ಸೇರೊಂದು ಆ ಸಂಗೀತದ ಪಿದಾಯಿ ಉಲೈನ್ ಎಂಜಿನ ಕಲ್ಪರಂಡ ಕಲ್ತೊಂದು ಪಬ್ಲಿಕ್ the ಎದುರು ಬೈದೇರು. ಅಂಚದ ಎಂಕೊಂಜಿ ಖುಷಿ ಪನ್ನಗ ಎಂಕಲ್ನ ಬಕ್ಕಲ ಈ ಸಂಗೀತ ಕಲೆ ಎಂಕಲ್ನ ಕುಲೊಂಜಿ ದುಂಪ ತೊಂಪೋವೇರು ಪನ್ಪಿನೊಂಜಿ ಮಲ್ಲ ಅಭಿಮಾನೋಡು ಅರೇನು ಇನಿ ಯಾನು ದೊತ್ತಂಡೆ ಎನ್ನೊಟ್ಟು ಗುಲ್ಲೇರು ಗೊತ್ತುಜ್ಜಿ ನನ್ನ ದುಂಬಗೆ ಎತ್ತೆತ್ತು ಇತ್ತು ಪೋವರೆ ಉಂಡು ಪಂಡು. ಮತ್ತು ನಮ್ಮ ನಮ್ಮ ಕುಲು ನಮ್ಮ ಕುಲು ಪನ್ಪಿನಂದೇಟು ಸಾಕಾರ ಅರೆಗೆ ತಿಕ್ಕಡು ಬಂದು ಯಾನ್ ನಟಮುಟ್ಟಿಗಲ್ಡ ಪಣ್ಣೊಂದು ಎನ್ನ ರಡ್ಡು ಪಾತ್ರ ನಮಗೆ. Thank you, thank you.
ಆ ಆ ಓ ತಾಯೇ ಬೇಡಿಕೊಂಬೆನು ನಾ ನೀಯನ್ನ ಪಾಲಿಸೇ ತಾಯೇ. ಓ ತಾಯೇ ಬೇಡಿಕೊಂಬೆನು ನಾ ನೀಯನ್ನ ಪಾಲಿಸೇ ತಾಯೇ. ಕರಗಲ ಜೋಡಿಸುವೆ ನಾನು ಶಿರವ ಬಾಗುವೆನು ತಾಯೇ. ಕರಗಲ ಜೋಡಿಸುವೆ ನಾನು ಶಿರವ ಬಾಗುವೆನು ನಿನ್ನ ಚರಣ ಕೆರಗುವೆನು ನಿನ್ನ ಚರಣ ಕೆರಗುವೆನು. ಓ ತಾಯೇ ಬೇಡಿಕೊಂಬೆನು ನಾ ನಿಯನ್ನ ಪಾಲಿಸೇ ತಾಯೇ ಪಾಲಿಸೇ ತಾಯೇ ಪಾಲಿಸೇ ತಾಯೇ. Thank you.
ಉತ್ತರ ನಿಗಲ್ಗೋರಿ ಅಂಕುಡರ ಪನ್ಪುಜಿ ದಾಯಗನ ಪನ್ನ ಯಾನೆ ಪದ್ಯ ಬಂಡ್ರ ದಾಯ ಪನ್ನಿಂದ ಪನ್ನಾಗ ಒಂಜಿ ಒರ್ಂಬ ತಂಡಗೆ ತೀರ್ಪು ಕೊರ್ನಾಗ ಪದ್ದೆಡಮ ವರ್ಷದ ಮಿತ್ತದ ಪೊಂಜೋಲೆಗೆಂದು ಪಂತ ಏರ ಪಂಡ್ರೆ ಅವು ಎಲ್ಲ ಹತ್ತು ಜವಣಿ ದಾದಂಬಿ ತೀರ್ಪು ಕೊರ್ಪೆ ನಾನು ಆಂಡ ಆ ಕಲ್ತನಂಚಿನ ಒಂಜಿ ವಿದ್ಯೆ ಎಂಚಿನ ಉಂಡ ಅವು ತೀರ್ಪು ಕೊರ್ಪನಾಡೆ ಮುಟಾಪುಲೆ ಎದುರು ಪನ್ಪುನಿಗೆ ತೋಜಾರೆ ಬೋಡಾದು ಪದ್ಯ ಬಂಡ್ರೆ ಬನ್ನಿ ಸೊಲ್ಮೇಲ್ ನನ್ನ ದುಂಬದ ಕಾರ್ಯಕ್ರಮ ಬಟ್ರೇಡ್.